ಇಡ್ತಾ ಇದ್ದೀರಾ?
ಕಾಲು ಸ್ವಚ್ಛ ಆಗ್ಬೇಕು, ಮತ್ತೆ ಕಾಲಲ್ಲಿ ಯಾವುದೇ ರೋಗ ಬರಬಾರ್ದು. ಅದ್ರದ್ದು ಕಾಲಲ್ಲಿ ನೋಡಿ ಎಷ್ಟು ಕ್ಲೀನ್ ಆಯ್ತು. ಈ ಪೊಟ್ಯಾಸಿಯಂ ಪರ್ಮಾಂಗನೇಟ್ ಅಂತ ಹೇಳಿ ಅದು ಅಥವಾ ಹುಳ ಅದು ಏನಾದ್ರೂ ಇದ್ರೆ ಅದು ಪೂರ್ತಿ ಅದು.
ಇದು
ಯಾವ್ದಾದ್ರು ಒಂದು ಅನಿಮಲ್ನ ಕ್ಲಿಕ್ ಮಾಡಿದ್ರೆ.
ಮಾನ್ಯ ವೀಕ್ಷಕರೇ, ಇಡೀ ದೇಶದಲ್ಲೇ ಅದ್ಭುತವಾದ ಫಾರ್ಮ್ ಅಂತ ಹೇಳಿದ್ರೆ, ಯಾಕೆ ಅದ್ಭುತ ಅಂತ ಹೇಳಿದ್ರೆ, ನಾನು ಇಲ್ಲಿವರೆಗೂ ಯಾವುದೇ ಈ ರೀತಿಯ ಟೆಕ್ನಾಲಜಿಯನ್ನ ನೋಡಲಿಲ್ಲ. ಯಾಕಂದ್ರೆ 1000 ಹಸುಗಳಿದಾವೆ ಇಲ್ಲಿ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಸಂಪೂರ್ಣವಾಗಿ ಕಂಪ್ಯೂಟರ್ ನಲ್ಲಿ ಮಾನಿಟರ್ ಮಾಡುವಂತ ಸಿಸ್ಟಮ್ ಅಂತ ಹೇಳಿದ್ರೆ, ಹಸು ಜ್ವರ ಬಂತ, ಹಸು ಯಾವಾಗ ಕರ ಹಾಕುತ್ತೆ, ಹಾಲು ಯಾವ ರೀತಿ ಕೊಡ್ತಾ ಇದೆ ಅನ್ನುವಂಥದ್ದು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾವು ಇಲ್ಲಿವರೆಗೂ ಕ್ವಾರಂಟೈನ್ ಸೆಕ್ಷನ್ ಅನ್ನ ಸುಮಾರು ಕಡೆ ನೋಡಿದ್ದು ನಿಮ್ಗೆಲ್ಲ ಗೊತ್ತಿರುತ್ತೆ. ಒಂದು ಕೊರೋನಾ ಬಂದ ಕ್ವಾರಂಟೈನ್ ಸೆಕ್ಷನ್ ಬೇರೆ ಬೇರೆ ಕಡೆ ಇದ್ದು, ಅದು ಬಿಟ್ರೆ ಅದೇ ರೀತಿನೇ ಈ ಫಾರಂ ನಲ್ಲೂ ಕ್ವಾರಂಟೈನ್ ಸೆಕ್ಷನ್ ಇದೆ ಅನ್ನುವಂಥದ್ದು ತುಂಬಾ ವಿಶೇಷ. ಇದೆಲ್ಲ ಅಂತ ಹೇಳಿದ್ರೆ ಸರಿಸುಮಾರು ನೀವು 1000 ಹಸುಗಳು ನನಗೆ ನೋಡ್ತಾ ಇರ್ಬೋದು. ಈಗ ಹುಟ್ಟಿರುವಂತದ್ದು ತಿಂಗಳದ ಪ್ರಕಾರವಾಗಿ ಇಟ್ಟಿದ್ದಾರೆ. ಅದಾದ ಮೇಲೆ ಅದಕ್ಕೆ ಹಾಲು ಕೊಡುವಂತ ಸ್ಥಿತಿ ಬಂದ್ಮೇಲೆ ಅದು ಮತ್ತೊಂದು ಜಾಗಕ್ಕೆ ಹೋಗುತ್ತೆ. ಒಟ್ಟಾರೆಯಾಗಿ ಈ ಫಾರ್ಮ್ ಏನಿದೆ ನೀವು ನೋಡಿದಾಗ ನಿಮ್ಗೆ ಅನ್ಸುತ್ತೆ ಫಾರ್ಮ್ ನ ನಾವೆಲ್ಲೂ ನೋಡಿಲ್ಲ ಅನ್ನಿಸ್ಬೋದು ನಿಮ್ಗೆ. ಯಾಕಂದ್ರೆ ಆ ರೀತಿಯ ಮಷೀನ್ಗಳು ಸಂಪೂರ್ಣವಾಗಿ ಇಸ್ರೇಲ್ ಟೆಕ್ನಾಲಜಿಯನ್ನ ಇಲ್ಲಿ ಉಪಯೋಗಿಸಿದ್ದಾರೆ. ಸರಿಸುಮಾರು ಪ್ರತಿ ದಿವಸ 8000 ಲೀಟರ್ ಹಾಲನ್ನ ಆಗುತ್ತೆ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಅಂದ್ರೆ ಇದು ಯಾವ ರೀತಿ ಫಾರ್ಮ್ ಇರ್ಬೋದು, ಯಾವ ರೀತಿ ಸಾಕಾಣೆ ಇರ್ಬೋದು, ಇಲ್ಲಿ ವ್ಯವಸ್ಥೆ ಹೇಗಿರ್ಬೋದು ಅಂತ ಹೇಳಿದ್ರೆ ಅಷ್ಟು ಅದ್ಭುತವಾದ ವ್ಯವಸ್ಥೆಯನ್ನ MC Rangaswamy ಅವರು ಮಾಡಿದ್ದಾರೆ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, MC Rangaswamy ಅವರಿಗೆ ಇದೇ ವರ್ಷ ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ಕೊಡುತ್ತೆ. ಅದ್ರ ಹಿಂದೆ GKVK doctorate ಸಿಗುತ್ತೆ. ಕೃಷಿಯಲ್ಲಿ ಅವರು ಮಾಡಿದಂತ ಕ್ರಾಂತಿ ರೀತಿ ಮೇಂಟೆನೆನ್ಸ್ ಹೇಗ್ ಮಾಡ್ತಾರಂತ ಹೇಳಿ ನಾನು ಇಲ್ಲಿವರೆಗೆ ಇಡೀ ದೇಶದಲ್ಲಿ ಇದನ್ನ ನೋಡಿಲ್ಲ. ನಾನು ನೀವೆಲ್ಲರೂ ಸೇರಿ ಇವತ್ತು ನೋಡುವ ಬನ್ನಿ. ಯಾಕಂದ್ರೆ ಇದೆಲ್ಲದಕ್ಕಿಂತ ವಿಶೇಷ ಅಂದ್ರೆ ಈ ಡೈರಿ ಫಾರ್ಮ್ ಫಸ್ಟ್ ನಾವು ಹೋದ್ಕೊಳ್ಳೇನೆ ಇವತ್ತು ಹುಟ್ಟಿರುವಂತ ಕರು ನೋಡ್ಕೊಂಡು ಮುಂದೆ ಎಲ್ಲಾ ಕರುಗಳನ್ನು ನೋಡ್ಕೊಂಡು ಹೋಗುವ ಬನ್ನಿ. ಸರ್, ಏನ್ ಸರ್ ವಿಶೇಷ? ಎಲ್ಲ ಚಿಕ್ಕ ಚಿಕ್ಕ ಮರಿಗಳನ್ನೆಲ್ಲ ಮಲಗಿಸಿದ್ರೆ, ಯಾಕಂದ್ರೆ ಇಲ್ಲಿಂದ ಪ್ರಾರಂಭ ಮಾಡುವ. ಏನ್ ಸರ್ ಇದೆಲ್ಲ ಇದು?
ಚಿಕ್ಕ ಮರಿ ಅಂತಂದ್ರೆ ಅದು ಈಗ 3 ದಿನ ಆಗಿದೆ ಅದಕ್ಕೆ. ಆ ಕಡೆದು ಲಾಸ್ಟ್ದು 1 2 3 4 5 6, ಇದೊಂದು ಚಿಕ್ಕದು. ಇದು ಇಲ್ಲಿವರೆಗೆ 3-4 ದಿನದ ಕರುಗಳವೆಲ್ಲ. ಅಲ್ಲಿಂದ ಇಲ್ಲಿವರೆಗೆ 10 ದಿನದ ಕರುಗಳು ಇವೆಲ್ಲ, 10 ಡೇಸ್. ಅಲ್ಲಿಂದ ಅದು 15 ದಿನ 20 ದಿನ ಆಗಿದೆ ಆ ಕರುಗಳಿಗೆ. ಅಲ್ಲಿ ಆ ಕೇಜಲ್ಲಿ ಇರೋದೆಲ್ಲ ಅಲ್ಲಿವರೆಗೂ ಏಟಾಗಬಾರ್ದು. ಡೈಲಿ ಅದನ್ನು ಕ್ಲೀನ್ ಮಾಡ್ತಾ ಇರ್ತೀವಿ, ಡೈಲಿ ನೀರು ಹೊಡಿತಾ ಇರ್ತೀವಿ, ಆರಾಮಾಗಿರ್ತದೆ ಕರುಗಳು, ಇಲ್ಲೇನು ಸಮಸ್ಯೆ ಆಗ ವಾಶ್ ಮಾಡ್ತಾ ಇರ್ತೀವಿ. ಇದನ್ನ ವಾಶ್ ಮಾಡಲೇಬೇಕು ಡೈಲಿ. ಆ ಮ್ಯಾಟನ್ನ, ಇದನ್ನ ರಬ್ಬರ್ ಮ್ಯಾಟನ್ನ ಲೋಡು ಅಂತಂದ್ರೆ 18 ಹಸುಗಳನ್ನ ತಗೊಂಡು ಸ್ಟಾರ್ಟ್ ಮಾಡಿದ್ವಿ ನಾವು. ನಮ್ಮ ತೋಟದಲ್ಲಿ ವೆನಿಲಾ ಮಾಡಬೇಕು ಅಂತ ಹೇಳಿ ಆರ್ಗ್ಯಾನಿಕ್ ವೆನಿಲಾ ಬೇಕು ಅಂತ ಹೇಳಿದ್ರು. ಫಲದಾ ಕಂಪ್ನಿ ಅಂತ ಹೇಳಿ ಒಂದು ಆರ್ಗ್ಯಾನಿಕ್ ಸರ್ಟಿಫೈಡ್ ಕಂಪ್ನಿ. ನೀವು ಆರ್ಗ್ಯಾನಿಕ್ ವೆನಿಲಾ ಬೆಳೀರಿ, ಇಲ್ಲಿ ಇಂಡಿಯಾದಲ್ಲಿ ಏನ್ ರೇಟ್ ಇದೆಯೋ ಅದ್ರ 4ರಷ್ಟು ರೇಟ್ ಸಿಗ್ತದೆ ಎಕ್ಸ್ಪೋರ್ಟ್ ಮಾಡಿದ್ರೆ ಅಂತ ಹೇಳಿ. ಹಾಗಾಗಿ ನಾವೇನ್ ಮಾಡ್ದು, ವೆನಿಲಾ ಬೆಳೆಯೋದಕ್ಕೆ ಸಗಣಿ ಬೇಕಲ್ವಾ ಅಂತ ಹೇಳಿ ನಾವು ದೇವನಹಳ್ಳಿ ಹತ್ರ ಹೋಗಿ ವೆನಿಲಾ ಬೆಳೆಯೋದಕ್ಕೋಸ್ಕರ ನಾವು 18 ಹಸುಗಳನ್ನ ನಾವು ತಗೊಂಡು ಬಂದು ದೇವನಹಳ್ಳಿ ಹತ್ರ ಹೋಗಿ ಈ ಏನು HF ತಳಿ ಇದೆ ಅದನ್ನು ತಗೊಂಡು ಬಂದು, ಈಗ ಸಗಣಿನೂ ಆಯ್ತು, ಈ ಕಡೆ ಕಮರ್ಷಿಯಲ್ ಆಗಿ ಹಾಲು ಆಯ್ತು ಅಂತ ಹೇಳಿ ಆ ದೃಷ್ಟಿನಲ್ಲಿ 18 ಇದ್ದದ್ದು ಒಂದು 4-5 ವರ್ಷದಲ್ಲಿ 70-80 ಆಯ್ತು.
ಇಲ್ಲಿ
ಆ 70-80ರಲ್ಲಿ ಅಲ್ಲಿ ನಮಗೆ ಇಕ್ಕಟ್ಟಾಯ್ತು ಜಾಗ. ನಾನು ಹೇಳ್ತಾ ಇರೋದು ಇನ್ನೊಂದು ತೋಟದಲ್ಲಿ ನಾವೇನು ಈಗ ವಾಸ ಮಾಡ್ತಾ ಇದೀವಿ ಆ ಮನೆ ಹತ್ರ ತೋಟದಲ್ಲಿ 70-80 ಆದ್ರೆ ಇನ್ನು ಆ ಕಡೆ ಅಕ್ಕಪಕ್ಕ ತೋಟ ಇರೋದ್ರಿಂದ ಇಲ್ಲಿಗೆ ಶಿಫ್ಟ್ ಮಾಡ್ಬೇಕಾಯ್ತು ನಾವು. ಈ ತೋಟಕ್ಕೆ ಬಂದು ನೋಡುವಾಗ ಇಲ್ಲಿ ಎಷ್ಟು ಬೇಕಿದ್ರು ಮಾಡ್ಬೋದು ಅಂತ ಹೇಳಿದ್ರು. ಹಾಗಾದ್ರೆ ಒಂದು ಕೆಲಸ ಮಾಡಿ 1000 ಹಸುಗಳಿಗೆ ಒಂದು ಪ್ರಾಜೆಕ್ಟ್ ಮಾಡೋಣ ಇಲ್ಲಿ ಅಂತ ಹೇಳಿ ಈ ಜಾಗ ಎಲ್ಲ ಲೇಔಟ್ ಎಲ್ಲ ಮಾಡಿ ನೋಡಿದಾಗ ಆಗ್ಬೋದು ಅಂತ ಹೇಳಿ ಕೊನೆಗೆ 1000 ಹಸುಗಳನ್ನ ಸಾಕ್ಬೇಕಾದ್ರೆ ಯಾವ ಕಂಟ್ರಿನಲ್ಲಿ ಈ ಡೈರಿ ಬಗ್ಗೆ ತುಂಬಾ ನಾಲೆಡ್ಜ್ ಇದೆ, ಸಕ್ಸಸ್ ಆಗಿದ್ದಾರೆ, ಹಾಗೆ ಟೆಕ್ನಾಲಜಿ ಯಾವ್ಯಾವ ರಾಷ್ಟ್ರಗಳಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ ನೋಡುವಾಗ ಇಸ್ರೇಲು, ಇಟಲಿ ಹೀಗೆಲ್ಲ ಬಂತು. ನಾವು ಹಾಗೆ ಇಸ್ರೇಲ್ ಒಂದ್ಸಾರಿ ನಮ್ಮ ಬ್ರದರ್ ಕೃಷ್ಣೇಗೌಡರು ಹೋಗಿ ಅಲ್ಲೆಲ್ಲ ನೋಡ್ಕೊಂಡು ಬಂದು ಅಲ್ಲಿಂದ ಒಬ್ಬರನ್ನ ಈ ಡೈರಿ ಏನು ವ್ಯಾನ್ಸನ್ ಅಂತ ಒಂದು ಕಂಪ್ನಿ ಇದೆ, ಆ ಕಂಪ್ನಿಯವ್ರನ್ನೇ ಇಲ್ಲಿ ಕರ್ಕೊಂಡು ಬಂದು ತೋರಿಸಿದಾಗ ಇಲ್ಲಿ ಮಾಡ್ಬೋದು ಅಂತ ಹೇಳಿದ್ರು. ಹಾಗೆ ಒಂದು 10 ಎಕರೆಗೆ ಈ ಶೆಡ್ಡನ್ನ ನಾವು ನಿರ್ಮಾಣ ಮಾಡಿದ್ವಿ.
ಟೋಟಲ್ 10 ಎಕರೆ ಇದೆ ಇದು.
10 ಎಕರೆ ಇದೆ ಯಾವುದು ಶೆಡ್, ಈ ಏರಿಯಾ ಈ ಡೈರಿ ಮಾಡಿರೋಂಥ ಏರಿಯಾ ಬಂದಾಯ್ತು, ಜಾಗ ಆಯ್ತು, ಕನ್ಸ್ಟ್ರಕ್ಷನ್ ಆಯ್ತು, ದನಗಳನ್ನು ತಗೊಂಬಂದು ಆಮೇಲೆ ಜನ ಅಲ್ಲಿ 70 ದನಗಳಿಗೆ 15 ಜನ ಬೇಕಾಗಿತ್ತು ನಿರ್ವಹಣೆ ಮಾಡೋದಕ್ಕೆ.
ಹಾಂ, ಶೆಡ್.
ಬೆಳಿಗ್ಗೆ ಅದು ಸಗಣಿ ತೆಗಿಬೇಕು, ಹಾಲು ಕರಿಬೇಕು, ಅದಕ್ಕೆ ಸ್ನಾನ ಮಾಡಿಸ್ಬೇಕು, ಅದಾದ್ಮೇಲೆ ಮೇವು ಕಟ್ ಮಾಡಬೇಕು, ಹಾಕ್ಬೇಕು, ಇದೆಲ್ಲ. ಹಾಗಾದ್ರೆ 1000 ಹಸುಗಳು ತಂದು ಎಷ್ಟು ಜನ ಬೇಕಾಗ್ತದೆ ಅಂತ ಲೆಕ್ಕ ಮಾಡುವಾಗ ಒಂದು 200 ಜನ ಹತ್ತತ್ರ ಬೇಕಾಗ್ತದೆ ಅಂತ ಆಯ್ತು. 200 ಜನ ತಂದು ಅವರಿಗೆ ಇಲ್ಲೊಂದು ಹಾಸ್ಟೆಲ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಇಸ್ರೇಲ್ಗೆ ಹೋಗಿ ನೋಡಿ, ಈಗ ನಾವು ಮಾಡಿದೀವಲ್ಲ ಈ ಟೆಕ್ನಾಲಜಿ ಏನು ಇದು, ಆ ಕಡೆ ಎಲ್ಲ ಮಣ್ಣು, ಕೆಂಪು ಮಣ್ಣನ್ನ, ಕಲ್ಲಿಲ್ದೇ ಇರೋ ಕೆಂಪು ಮಣ್ಣನ್ನ, ಹುಡಿ ಮಣ್ಣನ್ನು ತಗೊಂಡು ಅಲ್ಲಿ ಅದು ಮಲಗೋದಿಕ್ಕೆ, ಕೂರೋದಕ್ಕೆ, ಆಮೇಲೆ ಏನಿದ್ರು ಇದು ಜಾಗ ಏನು ಸಿಮೆಂಟ್ ಜಾಗ ಏನಿದೆ, ಕಾಂಕ್ರೀಟ್ ಜಾಗ, ಅದು ನಿಂತ್ಕೊಂಡು ಇಲ್ಲಿ ಹುಲ್ಲನ್ನು ತಿನ್ನೋದಕ್ಕೆ, ಮೇವನ್ನು ತಿನ್ನೋದಕ್ಕೆ, ಇದೆಲ್ಲ ಮೇವು ತಿನ್ನೋದು ಆಲಿ ಇದು. ಅಲ್ಲಿ ಅದು ಸಗಣಿನ ಅಲ್ಲಿ ಹಾಕ್ತದೆ. ಆಮೇಲೆ ಮತ್ತೆ ಹೊಟ್ಟೆ ತುಂಬಿದ ಮೇಲೆ ಅದನ್ನು ಹೋಗಿ ಅಲ್ಲಿ ಮಲಗ್ತದೆ ಮಣ್ಣು ಮೇಲೆ.
ಸೊ ಇದು ಸರ್ ಈಗ ಈ ಟೆಕ್ನಾಲಜಿ ಏನಿದೆ ಅಂದ್ರೆ ಇದು ಸೆಗಣಿ ಈ ಸೈಡ್ ಗೊಬ್ಬರ ಹಾಕೋದಕ್ಕೆ, ಇದು ಮೇವಿಗೆ
ಸಗಣಿಗೆ ಗೊಬ್ಬರ, ಮೇವಿಗೆ, ಅದು ನೀರಿಗೆ. ಇಲ್ಲಿ ಮೇವು ತಿನ್ನುತ್ತೆ, ಅಲ್ಲಿ ನೀರು ಕುಡಿತದೆ, ಕುಡಿದ ಮೇಲೆ ಹೋಗಿ ಅಲ್ಲಿ ಮಲಗ್ತದೆ.
ಅಂತ ಹೇಳಿದ್ರೆ ಅದು ಮಲಗೋದಕ್ಕೆ, ಅದು
ಮಲಗೋದಕ್ಕೆ ಈ ನೆಲದ ಮೇಲೆ, ಗಟ್ಟಿ ನೆಲದ ಮೇಲೆ ಅದು ಮಲಗುವಾಗ ಸುಮಾರು ಒಂದು 600-700 kg weight ಇರ್ತದೆ ಅದು. ಅದು ಮಲಗುವಾಗ ಅದ್ರದ್ದು ಬಾಡಿಗೆಲ್ಲ ಏಟಾಗ್ತದೆ. ಏಳುವಾಗ ಮಲಗುವಾಗ ತುಂಬಾ ಆಗ್ತದೆ, ಗೊರ್ಸಿಗೂ ಏಟಾಗ್ತದೆ. ಆ ಹೂಫ್ ಏನಿದೆ ಅದರಲ್ಲಿ ಹಾಳಾಗೋದಿಲ್ಲ. ಆಮೇಲೆ ಇಲ್ಲಿ ಯಾವಾಗಲೂ ನಿಲ್ಬಾರ್ದು ಅದು, ಇಲ್ಲಿ ನೀರಲ್ಲಿ ಹೂಫ್ ಮೆತ್ತಗಾಗ್ಬಿಡ್ತದೆ, ಅಲ್ಲಿ ಹೋಗಿ ಆಮೇಲೆ ಕಾಲು ಕಲ್ಲು ಗಿಲ್ಲು ಚುಚ್ಚುತ್ತದೆ ಅಂತ. ಅದಕ್ಕೋಸ್ಕರ ಅದನ್ನು ಡ್ರೈ ಆಗಿ ದಿನಕ್ಕೆ 2 ಬಾರಿ ಅಲ್ಲಿ ಉಳ್ತಾ ಇರ್ತೀವಿ, ಅದನ್ನ ಟಿಲ್ಲಿಂಗ್ ಮಾಡ್ತಾ ಇರ್ತೀವಿ. ಅದು ಯಾಕೆ ಅಂತಂದ್ರೆ ಅದು ಮೆದುವಾಗಿರ್ಬೇಕು ಆ ಜಾಗ. ಈ ಹಸುಗಳು ಮಲಗಿ, ಈ ದನಗಳು ಮಲಗಿ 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 ಗಟ್ಟಿಯಾಗ್ಬಿಡ್ತದಲ್ಲ, ಅದಕ್ಕೋಸ್ಕರ ದಿನಕ್ಕೆ 2 ಬಾರಿ ಅದನ್ನ ಟ್ರ್ಯಾಕ್ಟರ್ ಅಲ್ಲಿ ಪ್ಲೋವಿಂಗ್ ಮಾಡ್ತಾ ಇರ್ತೀವಿ. ಆಗ ಆ ಸಗಣಿ ಮತ್ತೆ ಅದರದ್ದು ಏನು ಯೂರಿನ್ ಇರ್ತದೆ ಎರಡು ಕೂಡ ಮಿಕ್ಸ್ ಆಗ್ತಾ ಹೋಗ್ತದೆ. ಎರಡು ಕೂಡ ಮಿಕ್ಸ್ ಆಗಿ ಅದೊಂಥರ ಪೌಡ್ರ್ ಆಗಿ ನೋಡಿ ಇಲ್ಲಿ ಈಗ ಕಾಣಿಸುತ್ತೆ ಇಲ್ಲಿ ಈ ಕಡೆ.
ಈಗ ಅದನ್ನ ಅದು ಮತ್ತೆ ಗೊಬ್ಬರವಾಗಿ ಬಳಕೆ ಮಾಡ್ಬೋದಾ?
ಒಂದು 6 ತಿಂಗಳಾದ್ಮೇಲೆ ಅದನ್ನ ನಾವು ಗೊಬ್ಬರನೇ, ಅದು ಸಗಣಿ ಮತ್ತೆ ಗಂಜಲ ಮತ್ತೆ ಮಣ್ಣು ಎಲ್ಲ ಮಿಕ್ಸ್ ಆಗಿ ಅದು ಒಂದು ರೀತಿ ಗೊಬ್ಬರನೇ ಆಗಿ ಹೋಗಿರ್ತದೆ. ಅದಕ್ಕೆ ಒಂದು 6 ತಿಂಗಳಾದ್ಮೇಲೆ ಅದು ಗೊಬ್ಬರ ಆಗಿದೆ ಅನ್ನೋದು ಗೊತ್ತಾದ್ಮೇಲೆ ಅದನ್ನ ಪೂರ್ತಿ ತೆಗೆದಾಕಿ ಮತ್ತೆ ಹೊಸ ಮಣ್ಣನ್ನು ನಾವು ಅಲ್ಲಿಗೆ ಹಾಕ್ತೀವಿ.
ಅದನ್ನ ನಿಮ್ಮ ಹೊಲಕ್ಕೆ ಯೂಸ್ ಮಾಡ್ತೀರಾ, ನಿಮ್ಮ ತೋಟಕ್ಕೆ?
ಹೊಲಕ್ಕೆ, ತೋಟಕ್ಕೆ ಯೂಸ್.
1000 ಒಟ್ಟಿಗೆ ಪರ್ಚೇಸ್ ಮಾಡಿದ್ರಲ್ಲ, ಎಲ್ಲಿಂದ ಪರ್ಚೇಸ್ ಮಾಡಿದ್ರ?
ನಾನು ಹೇಳಿದ್ನಲ್ಲ ನಿಮಗೆ 18 ದನಗಳನ್ನು ತಗೊಂಡು ಅಂತೇಳಿ. ಆಮೇಲೆ ಕೊನೆಗೆ 70, 100 ಆಯಿತು. 100 ಆದ್ಮೇಲೆ ನಾವು ಹೊರಗಡೆಯಿಂದವ ಇಲ್ಲಿಗೆಲ್ಲ ಬೇಕಿತ್ತು, 1000 ಬೇಕಿತ್ತಲ್ಲ, ನಮ್ದು 100 ಪ್ಲಸ್ ಇನ್ನು 900ನ ಬೇರೆ ಕಡೆಯಿಂದ ನಾವು ಪರ್ಚೇಸ್ ಮಾಡಿದ್ವು. ಅಂದರೆ ನಮ್ಮ ಎಕ್ಸ್ಪರ್ಟ್ ಡಾಕ್ಟ್ರ್ ಇರ್ತಾರೆ, ವೆಟರ್ನರಿ ಡಾಕ್ಟರ್ನ ತಗೊಂಡೋಗಿ ನಾವು ಬೆಂಗಳೂರು ಸುತ್ತಮುತ್ತ ಏರಿಯಾದಲ್ಲಿ ಒಳ್ಳೆ ಬ್ರೀಡ್ ಇದೆ ಇದು HF. ಆಗ ಬ್ರಿಟಿಷ್ನರ ಕಾಲದಿಂದ ಅದು ಇದ್ದಂಥ ತಳಿ ತುಂಬ ಚೆನ್ನಾಗಿದೆ. ನಾವು ಯಾವುದು ಜೆನೆಟಿಕಲಿ ಚೆನ್ನಾಗಿದೆ ಅಂತದನ್ನು ನೋಡಿ ಅದನ್ನು ನಾವು ತಗೊಂಡು ಬಂದು ಇಲ್ಲಿ ಸಾಕ್ತೇವೆ.
ಇದಾದ್ಮೇಲೆ ಅಲ್ಲಿ ಫ್ಯಾನ್ ಯಾಕೆ ಬಳಕೆ ಮಾಡ್ತಾರೆ ಸರ್?
ನೋಡಿ, ಫ್ಯಾನು ಈ ಪ್ಯಾಡಕ್ ಏನಿದೆ ಅದು ಪ್ಯಾಡಕ್ ಅಂತೀವಿ ನಾವು, ಅದು ನಿಲ್ತಲ್ಲ ಕೂರ್ತದಲ್ಲ ಅದನ್ನು ಪ್ಯಾಡಕ್ ಅಂತ ಹೇಳ್ತೀವಿ. ಆ ಪ್ಯಾಡಕ್ ಯಾವಾಗಲೂ ಅದು ಡ್ರೈ ಆಗಿರಬೇಕು. ಮತ್ತೆ ಒಳಗಡೆ ಇದ್ರದ್ದು ಏನು ಮೀಥೇನ್ ಇದೆಲ್ಲ ಮೀಥೇನ್ ಅಂತ ಒಂದು ಗ್ಯಾಸ್ ಬರ್ತದೆ ಇದು ಸಗಣಿನಲ್ಲಿ, ಇದು ಹೊರಗಡೆ ಹೋಗ್ಬೇಕದು, ಆಚೆಗೆ ಗಾಳಿ ಸರಾಗವಾಗಿ ಹೊರಗಡೆ ಹೋಗಬೇಕು, ನಿಲ್ಲಬಾರ್ದು. ಇದು ಮೇಲೆ ವೆಂಟಿಲೇಷನ್ ಇದೆ ನೋಡಿ, ಇದು 32 ಅಡಿ ಹೈಟ್ ಇದೆ. ಇದು ಏನು ರೂಫು 32 ಅಡಿ ಹೈಟ್. ಅಲ್ಲಿ ಟಾಪಲ್ಲಿ ವೆಂಟಿಲೇಷನ್ 2 ಅಡಿ ಹೈಟಿಗೆ ನಾವು ಕೊಟ್ಟಿರ್ತೀವಿ. ಅದರಲ್ಲಿ ಗಾಳಿ ಇಲ್ಲಿ ಬಂದಂಥ ಗಾಳಿ ಮೀಥೇನ್ ಗಾಳಿ ಅಲ್ಲೂ ಹೋಗ್ತದೆ. ಜೊತೆಗೆ ಇದು ಬೇಕಿದು ಫ್ಯಾನ್ ಕಂಪಲ್ಸರಿ ಬೇಕು. ಸೆಕೆ ಆಗ್ತದೆ ನಮ್ಮಲ್ಲಿ 30, 32 ಡಿಗ್ರಿ, 33, 34 ಡಿಗ್ರಿ ಹೋದಾಗ ಆಗಲೂ ಹಾಕಬೇಕು. ಇಲ್ಲದೇ ಇದ್ರೂ ಕೂಡ ಈ ಏರಿಯೇಷನ್ ಆಗ್ತಾ ಇರಬೇಕು. ಅದಕ್ಕೋಸ್ಕರ ಅದನ್ನು ಕಂಪಲ್ಸರಿ ಫ್ಯಾನನ್ನು ನಾವು ಹಾಕಿ. ಗೊಬ್ಬರ ತಗೊಂಡೋಗಿ ಬಯೋಗ್ಯಾಸ್ ಮಾಡಿದರೆ ಮೀಥೇನ್ ಉತ್ಪತ್ತಿ ಆಗ್ತದೆ, ಅದೇ ಬೇರೆ. ಇದು ಇಲ್ಲಿ ಕೊಟ್ಟಿಗೆನಲ್ಲಿ ನಿಂತಾಗ ನಮಗೇನು ಫೀಲ್ ಆಗಬಾರ್ದು, ಸ್ಮೆಲ್ ಬರಬಾರ್ದು ದನಗಳಿಗೆ ಯಾವುದಕ್ಕೂ. ಅದು ಹೊರಗಡೆ ಹೋಗ್ತಾ ಇರಬೇಕು, ಕಾರ್ಬನ್ ಡೈಆಕ್ಸೈಡ್ ಹೊರಗಡೆ ಹೋಗಬೇಕು, ಆಕ್ಸಿಜನ್ ಅವಕ್ಕೆ ಸಿಗ್ತಾ ಇರಬೇಕು. ಹಾಗೆ ಆ ಒಂದು ದೃಷ್ಟಿನಲ್ಲಿ ನಾವು ಫ್ಯಾನನ್ನು ಹಾಕ್ತಾ ಇರ್ತೀವಿ.
ಈಗ ಇದು ಮೇವು ತಿಂತಾ ಇದೆ ಅಲ್ಲ, ಏನು ಸರ್ ಅದರಲ್ಲಿ ಏನೇನು ಮಿಕ್ಸ್ ಇದೆ ಏನು?
ಬಾ ಬಾ ಬಾ. ಸೈಲೇಜ್ ಇದೆಯಲ್ಲ, ಇದು ಸೈಲೇಜ್ ಇದು ಸುಮಾರು ಒಂದು 4-5 ತಿಂಗಳದ್ದು ಜೋಳದ ಕಡ್ಡಿ, ಆ ತೆನೆ ಇರೋವಂಥದ್ದು. ತೆನೆ ಹೇಗಿರ್ಬೇಕು ಅಂತಂದ್ರೆ ಮುಕ್ಕಾಲು ಭಾಗ ಹಾಲು ಇರಬೇಕು ಕಾಳಲ್ಲಿ, ಕಾಲು ಭಾಗ ಖಾಲಿ ಇರಬೇಕು. ಅರ್ಥ ಆಯ್ತಲ್ಲ ನಿಮಗೆ? ಮುಕ್ಕಾಲು ಭಾಗ ಹಾಲು ಇರಬೇಕು, ಒಂದು ಕಾಲು ಭಾಗ ಅಷ್ಟು ಖಾಲಿ ಇರಬೇಕು. ಅಂತ ಆ ಹದದಲ್ಲಿರೋಂಥ ಜೋಳನ ಪೂರ್ತಿ ಕಟ್ ಮಾಡ್ಕೊಂಬಂದು ಗಿಡ ಸಮೇತ ಅದನ್ನ ಈ ರೀತಿ ಚಾಪಿಂಗ್ ಮಾಡಿ, ಇದೆಲ್ಲ ಅರ್ಧ ಇಂಚು 1 ಇಂಚು ಅರ್ಧ ಇನ್ನೂ ಕಡಿಮೆ ಇದೆ, ಆ ಥರ ಚಾಪಿಂಗ್ ಮಾಡಿ, ಚಾಪರ್ ಇದೆ ದೊಡ್ಡ ದೊಡ್ಡ ಚಾಪರ್ಸ್, ಅದನ್ನ ತಂದು ಒಂದು 3 ತಿಂಗಳು, 3 ತಿಂಗಳು ಆದ್ಮೇಲೆ ಯಾವಾಗ ಬೇಕಿದ್ರು ತೆಗಿಬೋದು. ಅದು ಬಂಕರ್ ಅಂತ ದೊಡ್ಡ ದೊಡ್ಡ ಬಂಕರ್ ಇದೆ, 400 ಟನ್ನು 500 ಟನ್ ಬಂಕರ್ ನಮ್ಮ ಒಂದೊಂದು ಬಂಕರಲ್ಲಿ. ಆ ಬಂಕರಿಗೆ ನಾವು ಹಾಕ್ತಾ ಹೋಗ್ತಾ ಇರ್ತೀವಿ ಪುಡಿ ಮಾಡಿದ್ದನ್ನ. ಅದು ಪುಡಿ ಮಾಡಿದ್ದು ಸುಮ್ಮನೆ ಹಾಕಿ ತುಂಬಿದಾಗೋದಿಲ್ಲ, ಅದನ್ನ ಕಂಪ್ರೆಸ್ ಆಗಬೇಕು. ಅದಕ್ಕೋಸ್ಕರ ಹೆವಿ ವೆಹಿಕಲ್ ಅನ್ನ ಅದ್ರ ಮೇಲೆ ಪಾಸ್ ಮಾಡ್ತಾ ಇರ್ತೀವಿ. ಆ ಬಂಕರಲ್ಲಿ ಮೇಲಿಂದ ಹೀಗೆ ಅದು ಬಂಕರ್ ರಾಶಿ ಆಗ್ತಾ ಇರ್ತದೆ, ಆ ರಾಶಿ ಮೇಲೆ ಇದು ಹೋಗ್ತಾ ಇರ್ತದೆ ವೆಹಿಕಲ್. ಯಾಕೆ ಅಂತಂದ್ರೆ ಒಳಗಡೆ ಸ್ವಲ್ಪನೂ ಅದರಲ್ಲಿ ಗಾಳಿ ಇರಬಾರ್ದು, ಗಾಳಿ ಇದ್ರೆ ಅದು ಭೂಷಣ ಬರ್ತದೆ. ಅದಕ್ಕೋಸ್ಕರ ಆ ಗಾಳಿನ ಹೊರಗೆ ತೆಗೆಯೋದಕ್ಕೋಸ್ಕರ ಆ ತೂಕವಾದಂಥ ವೆಹಿಕಲನ್ನು ನಾವು ಅದ್ರ ಮೇಲೆ ಪಾಸ್ ಮಾಡ್ತಾ ಇರ್ತೀವಿ, ಸುರಿತಾ ಇರ್ತಾರೆ, ಪಾಸ್ ಮಾಡ್ತಾ ಇರ್ತೀವಿ. ಇದೇ ಒಂದು ಪ್ರೊಸೀಜರ್ ರೊಟೀನಾಗಿ ನಡೀತಾ ಇರ್ತದೆ. ಅದು ಆ ಬಂಕರ್ ಪೂರ್ತಿ ಫುಲ್ ಆಗೋವರೆಗೂ ಅದನ್ನ ಅದೇ ಥರ ಆದಮೇಲೆ ಬಂಕರ್ ಫುಲ್ ಆದಮೇಲೆ ಒಂದು ಟಾರ್ಪಲ್ ಅದ್ರ ಮೇಲೆ ಮುಚ್ಚಿ ತೂಕನ ಮತ್ತೆ ಅದ್ರ ಮೇಲೆ ಟೈರು ಇಂಥದನ್ನೆಲ್ಲ ತೂಕ ಹಾಕಿ ನಿಮ್ಗೆ ತೋರಿಸ್ತೀನಿ. ತೂಕನ ಅದ್ರ ಮೇಲೆ ಹೇರಿ ಒಂದು 3-4 ತಿಂಗಳಾದ್ಮೇಲೆ ಇದನ್ನ ಓಪನ್ ಮಾಡಿ ನೋಡಿದಾಗ ಘಮ ಘಮ ಅಂತೇಳಿ ಫರ್ಮೆಂಟೇಷನ್ ಆಗಿ ಒಳ್ಳೆ ಸ್ಮೆಲ್ ಬರ್ತಾ ಇರ್ತದೆ. ಅದರಲ್ಲಿ ಇದ್ದಂಥ ಏನು ನಾವು ಜೋಳನ ಒಡೆದಿರ್ತದಲ್ಲ, ಅದು ಚಾಪ್ ಮಾಡುವಾಗ ಅದು ಜೋಳ ಆ ಜ್ಯೂಸ್ ಎಲ್ಲ ಇದಾಗಿ ಎನ್ರಿಚ್ ಆಗಿ ಏನು ಹಸಿ ಜೋಳ ಕೊಡ್ತೀವೋ ಆ ಹಸಿ ಜೋಳದಕ್ಕೆ 4 ಪಟ್ಟು ಡಬಲ್ಲು ಅದರಲ್ಲಿ ಪ್ರೋಟೀನು ಎಲ್ಲ ಎನ್ರಿಚ್ ಆಗಿರ್ತದೆ. ಅದಕ್ಕೋಸ್ಕರ ಅದನ್ನು ಮಾಡ್ತೀವಿ.
ಸೊ
ಅದಾದ್ಮೇಲೆ ನಾವು ಈ TMR ಅಂತ, ಅದು TMR ಅಂತೇಳಿ ಟೋಟಲ್ ಮಿಕ್ಸ್ಡ್ ರೇಷನ್ ಅಂತ. ಟೋಟಲ್ ಮಿಕ್ಸ್ಡ್ ರೇಷನ್ ಅಂದ್ರೆ ಏನು ಅಂತಂದ್ರೆ ಇದೆ. ಟೋಟಲ್ ಮಿಕ್ಸ್ಡ್ ರೇಷನ್ ಅಂತಂದ್ರೆ ಸೈಲೇಜ್ ಮಿಕ್ಸ್ ಆಗಿರ್ತದೆ ನಾನು ಹೇಳಿದ್ನಲ್ಲ ಈಗ. ಅದ್ರ ಜೊತೆಗೆ ಒಣಮೇವು ಇದೇ ತರ ಪೀಸ್ ಮಾಡಿ ಒಣಮೇವನ್ನು ಮಿಕ್ಸ್ ಆಗಿರ್ತೀವಿ. ಅದಕ್ಕೆ ಮಿನರಲ್ ಮಿಕ್ಸ್ಚರು ನಾವು ಮಿಕ್ಸ್ ಮಾಡ್ತೀವಿ ಅದನ್ನ. ಮತ್ತೆ ಜೋಳ, ಮತ್ತೆ ಸೋಯಾ, ಕಡಲೆ ಹಿಂಡಿ, ಮತ್ತೆ ತೆಂಗಿನ ಹಿಂಡಿ, ಯಾವ್ದು ಹಿಂಡಿ ಇದೆ ನಮ್ಮ ಹತ್ರ ಅದು, ಅಥವಾ ಇದು ಜೋಳದ ನಮ್ದು ನಾವು ಅಕ್ಕಿ ಮಾಡಿಸುವಾಗ ತೌಡು ಬರ್ತದಲ್ಲ ಅದನ್ನು ಬೇಕಿದ್ರೆ ಹಾಕ್ಬೋದು. ಇದೆಲ್ಲ ಒಂದು ರೇಷಿಯೋ ಇರ್ತದೆ. ಏನ್ ರೇಷಿಯೋ ಅಂತಂದ್ರೆ ಈ ಹಸು ಇವತ್ತು 10 ಲೀಟರ್ ಕೊಡ್ತಾ ಇದೆ ಅಂತಂದ್ರೆ ಈ 10 ಲೀಟರ್ ಕೊಡುವಂಥದ್ನೇ ಒಂದ್ ಕಡೆ ನಾವು ಸೆಗ್ರಿಗೇಟ್ ಮಾಡಿರ್ತೀವಿ. ಇಲ್ಲಿ ಪ್ಯಾಡಕಲ್ಲಿ 5 ಲೀಟರ್ ಕೊಡ್ತಾ ಇದೆ ಅಂತಂದ್ರೆ ಅದೇ ಒಂದ್ ಕಡೆ ನಾವು ಮಾಡ್ತಾ ಇರ್ತೀವಿ ಸಪ್ರೇಟು.
ಸಪ್ರೇಟ್.
ಅದೆಲ್ಲ ಒಂದೇ ಕಡೆ ಎಲ್ಲನೂ ಕೊಡೋಕ್ಕಾಗೋದಿಲ್ಲ. ಹಾಲನ್ನ ಎಷ್ಟೆಷ್ಟು ಕೊಡ್ತಾ ಇದೆ ಅದುವೇ ಅದನ್ನ ವೇಗ ಅವನ್ನೆಲ್ಲ ಬೇರೆ ಬೇರೆ ಕಡೆ ಕೊಡ್ತಾ ಇರ್ತೀವಿ ಅದನ್ನು. ಅದಕ್ಕೆ ನೋಡಿ ಅಲ್ಲಿ ನಾವು ಕಾಲಲ್ಲಿ ಅದಕ್ಕೆ ಪೆಡೋಮೀಟರ್ ಅಂತ ಹಾಕಿದೀವಿ, ಅಲ್ಲಿ ಕಾಣಿಸ್ತದಲ್ಲ ಬೆಲ್ಟು.
ಹಾ,
ನಾವೊಂದು ವಾಚ್ ಕಟ್ಟಿದಂಗೆ ಅದು ವಾಚ್ ಕಟ್ಕೊಂಡಿದೆ. ಆ ವಾಚಲ್ಲಿ ಏನು ಗೊತ್ತಾಗ್ತದೆ ಅಂತಂದ್ರೆ ಆ ಹಸು ಎಷ್ಟು ಹಾಲು ಕೊಡ್ತದೆ ಅದೆಲ್ಲ ರೆಕಾರ್ಡ್ ಆಗ್ತಾ ಇರ್ತದೆ ಸಿಸ್ಟಮ್ ಅಲ್ಲಿ. ಅಲ್ಲಿ ಆ ನಂಬರ್ ಇದೆ, ಅದ್ರ ಕಿವಿನಲ್ಲಿದೆ ನೋಡಿ ನಂಬರ್, ಪ್ರತಿಯೊಂದ್ರ ಕಿವಿನಲ್ಲೂ ಅದಕ್ಕೆ ನಂಬರ್ ಇದೆ. ಅದು ಎಷ್ಟು ಹಾಲು ಕೊಡ್ತದೆ ಅಂತೇಳಿ ಅಲ್ಲಿ ಸಿಸ್ಟಮ್ ಅಲ್ಲಿ ರೆಕಾರ್ಡ್ ಆಗ್ತಾ ಇರ್ತದೆ. ಆ ಪೆಡೋಮೀಟರ್ ಏನ್ ಹೇಳ್ತದೆ, ಹಸು ಏನಾದ್ರು ಬೆದೆಗೆ ಬಂದ್ರೆ ಇಮಿಡಿಯೇಟ್ ಆಗಿ ನಮ್ಗೆ ಅಲ್ಲಿ ತೋರಿಸ್ತದೆ, ನಮ್ಮ ಮೊಬೈಲ್ಗೆ ಬಂದ್ಬಿಡ್ತದೆ. ಏನಾದ್ರು ಅದು ಹೀಟಿಗೆ ಬಂದಿದ್ರೆ, ಅಥವಾ ಜ್ವರ ಬಂದಿದ್ರೆ, ಅಥವಾ ಏನಾದ್ರೂ ಅದಕ್ಕೆ ಸುಮ್ಮನೆ ಮಲಗಿದೆ ಅಂತಂದ್ರೆ, ಅಥವಾ ತುಂಬಾ ಹೈಪರ್ ಆಕ್ಟಿವ್ ಆಗಿದ್ರೆ ಅದನ್ನೆಲ್ಲ ರೆಕಾರ್ಡ್ ಮಾಡಿ ನಮಗೆ ತೋರಿಸ್ತಾ ಇರ್ತದೆ ಅಲ್ಲಿ ಸಿಸ್ಟಮ್. ಆಗ ಬಂದು ಇವರು ಯಾವ ನಂಬರು ಏನು ಅಂತೇಳಿ ಬಂದು ಅದನ್ನು ಸಪ್ರೇಟ್ ಮಾಡಿ ಇನ್ಸೆಮಿನೇಷನ್ ಕೊಡೋದಕ್ಕೆ, ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಕೊಡೋದಕ್ಕೆ ಇನ್ಸೆಮಿನೇಷನ್ ಮಾಡ್ತಾರೆ. ಅಥವಾ ಅದಕ್ಕೆ ಏನಾದರೂ ಜ್ವರ ಬಂದಿದ್ರೆ ಅಲ್ಲಿ ಕ್ಲಿನಿಕ್ ಇದೆ, ಅದು ಅಲ್ಲಿ ತಗೊಂಡೋಗ್ಬಿಟ್ಟು ಅಲ್ಲಿ ಕ್ಲಿನಿಕಲ್ಲಿ ಡಾಕ್ಟ್ರ್ ಇರ್ತಾರೆ, ಡಾಕ್ಟ್ರು ಅದಕ್ಕೆ ಮೆಡಿಸಿನ್ ಕೊಡ್ತಾರೆ.
ಈ ಟೆಕ್ನಾಲಜಿಗೆ ಏನಂತ ಅಂತ ಹೇಳಿದ್ರೆ, ಇದು ಇಸ್ರೇಲ್ ಟೆಕ್ನಾಲಜಿ ಅಂತ ಹೇಳಿದ್ರೆ ಇದನ್ನ ಸೆಟಪ್ ಮಾಡಿದವ್ರು ಯಾರು?
ಇಸ್ರೇಲ್ ಟೆಕ್ನಾಲಜಿ
ಅವರೇ ಬಂದ್ ಮಾಡಿದ್ರು.
ಅವರೇ ಬಂದು ಇದನ್ನೆಲ್ಲ ನೋಡಿ ಅವರೇ ಸೆಟಪ್ ಮಾಡಿ ಈ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು
ಸೊ ಇಲ್ಲಿ ಹಸುಗೆ ಜ್ವರ ಬರಲಿ, ಹೆರಿಗೆ ಸಮಯ ಇತ್ತು, ಅಥವಾ ಎಷ್ಟು ಲೀಟರ್ ಹಾಲು ಕೊಡುತ್ತೆ, ಅಥವಾ ಅದು ಎಷ್ಟು ಫುಡ್ ಫೀಡ್ ಮಾಡ್ಬೋದು, ಎಲ್ಲಿ ನಿಲ್ಲಿಸ್ಬೋದು ಅನ್ನುವಂಥದ್ದು ಪ್ರತಿಯೊಂದು ಅದು ರೇಷಿಯೋ ನಿಮ್ಗೆ ಕೊಡ್ತಾನೆ ಇರುತ್ತೆ ಕಂಪ್ಯೂಟರ್.
ಕೊಡ್ತಾ ಇರ್ತದೆ. ಇಲ್ಲದೇ ಇದ್ರೆ ಇಷ್ಟು ದೊಡ್ಡ ಇಷ್ಟು ದನಗಳನ್ನ ಡಿವೈಡ್ ಮಾಡಿ ಒಂದೊಂದು ಕಡೆ ಮಾಡದೇ ಇದ್ರೆ ಯಾವ್ದು ಹಾಲು ಕೊಡ್ತದೆ, ಯಾವುದು ಹಾಲು ಕೊಡೋದಿಲ್ಲ, ಯಾವುದು ಇನ್ನೂ ಚಿಕ್ಕ ಕರು ಅದೆಲ್ಲ ಗೊತ್ತಾಗೋದಿಲ್ಲ. ಎಲ್ಲ ದನನೂ ಒಂದೇ ಕಡೆ ಕೊಡಬಾರ್ದು. ನೋಡಿ, ಬೇರೆ ಬೇರೆ ಬೈಫರ್ಕೇಶನ್ ಇದೆ, ಅಲ್ಲೆಲ್ಲ ನಾವು ಸಪ್ರೇಟ್ ಸಪ್ರೇಟ್ ಮಾಡಿದ್ದೀವಿ.
ಸಪ್ರೇಟ್.
ಇದೆಲ್ಲ ಪ್ರೆಗ್ನೆಂಟ್ಗಳಿವು. ಪ್ರೆಗ್ನೆಂಟ್ ಅವೆಲ್ಲ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಕರು ಆಗ್ತದೆ, 6 ತಿಂಗಳು.
ಹೀಗಾಗಿ ಎಲ್ಲ ದಪ್ಪ ದಪ್ಪ ಇದಾವೆ ಇದು.
ಹಾ, ದಪ್ಪ ದಪ್ಪ ನೋಡಿ ಕಾಣಿಸೋಗ ಎಲ್ಲ 9 ತಿಂಗಳಿಗೆ ಅದು ಕರು ಆಗ್ತದೆ.
ಬಟ್ ಅದಕ್ಕೆ ಇದು ಇಲ್ಲ, ಏನಂತ ಹೇಳಿದ್ರೆ 9 ತಿಂಗಳವರೆಗೂ ಹಾಲು ಕೊಡ್ತಾನೆ ಇರುತ್ತೆ.
ಇಲ್ಲ, 7 ತಿಂಗಳವರೆಗೂ ಕೊಡ್ತಿರ್ತದೆ, ಆಮೇಲೆ ನಿಲ್ಲಿಸ್ತೀವಿ. ಇಲ್ಲ ಅಂದ್ರೆ ನಾವು ಕರಿತಲೇ ಇದ್ರೆ ಅದು ಕೊಡ್ತಾ ಇರ್ತದೆ, ಹೊಟ್ಟೆ ಒಳಗಿರೋಂಥ ಕರು ಬೆಳವಣಿಗೆ ಆಗೋದಿಲ್ಲ, ಅದು ವೀಕ್ ಆಗಿ ಹೋಗ್ಬಿಡ್ತದೆ. ಅದಕ್ಕೋಸ್ಕರ ಹಸು ಆಗ ಡ್ರೈ ಮಾಡ್ಬೇಕು ನಾವು. ಹಾಲು ಕರಿದೇನೆ ಅದನ್ನ ಡ್ರೈ ಮಾಡ್ತಾ ಹೋಗ್ಬೇಕು. ನೀರು ಮೇವು ಎರಡು ಇಲ್ಲಿ ಸಫಿಷಿಯೆಂಟ್ ಆಗಿದೆ. ಇಲ್ಲಿ 24 ಅವರ್ಸು ನಾವು ನೀರು ಮತ್ತು ಮೇವು ಎರಡೂ ಇರ್ತದೆ. ಇದು TMR ಅಂತ ನಾನು ಹೇಳಿದ್ನಲ್ಲ, ಟೋಟಲ್ ಮಿಕ್ಸ್ಡ್ ರೇಷನ್ ಅಂತ. ಏನು ಟೋಟಲ್ ಮಿಕ್ಸ್ಡ್ ರೇಷನ್ ಅಂತಂದ್ರೆ ನಾನು ಹೇಳಿದ್ನಲ್ಲ ಮುಂಚೆ, ಸೈಲೇಜು ಇದು 1 ಟನ್ ಕೆಪಾಸಿಟಿ 1 ಟನ್ನಷ್ಟು ಸೈಲೇಜನ್ನು ನಾವು ಅಲ್ಲಿ ಮಿಕ್ಸ್ ಮಾಡಿ ಅಲ್ಲಿಂದ ತುಂಬ್ಕೊಂಡು ಬಂದು ಇದು ಒಳಗಡೆ ಒಂದು ಬ್ಲೇಡ್ ಥರ ರೊಟೇಟ್ ಆಗ್ತಾ ಇರ್ತದೆ. ಅದು ಯಾವಾಗ್ಲೂ ನಾವು ಎಲ್ಲನೂ ಮಿಕ್ಸ್ ಮಾಡ್ತೀವಿ, ಸೈಲೇಜ್ ಮಿಕ್ಸ್ ಮಾಡ್ತೀವಿ, ಆಮೇಲೆ ಜೋಳದ ಪುಡಿ, ಸೋಯಾ ಬೀನ್ಸ್ ಪುಡಿ, ಆಮೇಲೆ ಹಿಂಡಿ, ಆಮೇಲೆ ಮಿನರಲ್ ಮಿಕ್ಸರ್ಸು, ಅದೆಲ್ಲ ಒಂದು ಕ್ಯಾಲ್ಕುಲೇಷನ್.
ಹಿಂಡಿ.
ಆ ಕ್ಯಾಲ್ಕುಲೇಷನ್ ಪ್ರಕಾರ ತುಂಬ್ಕೊಂಡು ಬಂದು ಒಣಮೇವು ಅದ್ರ ಜೊತೆ ಮಿಕ್ಸ್ ಮಾಡ್ತೀವಿ. ಕಟ್ ಮಾಡಿ ಕಟ್ ಮಾಡಿ ಪೀಸ್ ಮಾಡಿ ಅದನ್ನು ಒಣಮೇವನ್ನು ಡ್ರೈ ಬೇಕು ಅದಕ್ಕೆ. ಅದನ್ನೆಲ್ಲ ಮಿಕ್ಸ್ ಮಾಡಿ ಇದಕ್ಕೆ ತುಂಬಿಟ್ಟು ಕ್ಯಾಲ್ಕುಲೇಷನ್ ಇರ್ತದೆ. ನಾನು ಹೇಳಿದ್ನಲ್ಲ, 10 ಲೀಟ್ರ್ ಕೊಡೋದಕ್ಕೆ ಬೇರೆ, 20 ಲೀಟ್ರ್ ಕೊಡೋದಕ್ಕೆ ಬೇರೆ, 25 ಲೀಟ್ರ್ ಕೊಡೋದಕ್ಕೆ ಬೇರೆ, 15 ಲೀಟ್ರ್ ಕೊಡೋದಕ್ಕೆ ಬೇರೆ, ಒಂದು ಕ್ಯಾಲ್ಕುಲೇಷನ್ ಇರ್ತದೆ. ಯಾವ ಪ್ಯಾಡಕ್ಗೆ ಈಗ ಹೀಗೆ ಸುರಿಯಕ್ಕೆ ಹೋಗ್ತಾ ಇದೆ ಅದನ್ನ ಅಲ್ಲಿ ಲೆಕ್ಕ ಇರ್ತದೆ. ಅಲ್ಲಿ ಒಬ್ರು ಡಾಕ್ಟರ್ ಇರ್ತಾರೆ, ಅವ್ರು ನೋಡಿ ಆ ಲೆಕ್ಕದ ಪ್ರಕಾರ ತಂದು ಇದನ್ನ ಹಾಕ್ತಾ ಹೋಗ್ತಾರೆ. ಎಷ್ಟು ಹಸುಗಳಿದೆ, ಯಾವ ಪ್ಯಾಡಕ್ಕು ಅಂಥದ್ದು ನೋಡಿ ಅಲ್ಲಿಂದ ತುಂಬ್ಕೊಂಬಂದು ಅದು ಹಾಕ್ತಾರೆ. ಮತ್ತೆ ಇನ್ನೊಂದು ಪ್ಯಾಡಕ್ ಆ ಕಡೆ ಹೋಗುವಾಗ ಅದು ಬೇರೆ ರೇಷಿಯೋ ಮಾಡ್ತಾರೆ ಅದನ್ನು.